Vishweshwar Hegde ನಾಮಪತ್ರ ಸಲ್ಲಿಕೆ ವೇಳೆ ಅರ್ಧಕ್ಕೆ ಸೂರಜ್ ನಾಯ್ಕ್ ಸೋನಿ ತೆರಳಿದ್ದಾರೆ ಅನ್ನೋ ಸುದ್ದಿ ಹರಿದಾಡ್ತಿದ್ದು, ಆದ್ರೀಗ ಸ್ಪಷ್ಟನೆ ಕೊಟ್ಟಿರುವ ಸೂರಜ್ ನಾಯ್ಕ್ ಸೋನಿ ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡಿದ್ದು ಸುಳ್ಳು ಸುದ್ದಿ ಎಂದು ಹೇಳಿದ್ದಾರೆ.
uttarakannada Lok Sabha ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿ ವಿಶ್ವೇಶ್ವರ ಹೆಗಡೆ ಕಾಗೇರಿ ಶುಕ್ರವಾರ ಕಾರವಾರದಲ್ಲಿ ನಾಮಪತ್ರ ಸಲ್ಲಿಸಿದರು. ನಾಮಪತ್ರ ಸಲ್ಲಿಕೆಗೂ ಮುನ್ನ ಕಾಗೇರಿ ಭವ್ಯ ಮೆರವಣಿಗೆ ನಡೆಸಿದ್ರು. ಈ ಮೆರವಣಿಗೆಯಲ್ಲಿ ಸೂರಜ್ ನಾಯ್ಕ್ ಸೋನಿ ಕೂಡ ಪಾಲ್ಗೊಂಡಿದ್ರು. ಆದರೆ ಮೆರವಣಿಗೆ ಮಧ್ಯೆಯೇ ಸೂರಜ್ ನಾಯ್ಕ್ ಹೊರಹೋಗಿದ್ದಾರೆ ಎಂದು ವರದಿಯಾಗಿತ್ತು. ಮೆರವಣಿಗೆ ವಾಹನದಲ್ಲಿ ಸೂರಜ್ ನಾಯ್ಕ್ ಫೋಟೋ ಹಾಕಿರಲಿಲ್ಲ. ಇದೇ ಕಾರಣಕ್ಕೆ ಅರ್ಧಕ್ಕೆ ತೆರಳಿದ್ದಾರೆ ಅನ್ನೋ ಸುದ್ದಿ ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡಿತ್ತು. ಕೆಲವರು ಇದಕ್ಕೆ ಇಲ್ಲ ಸಲ್ಲದ ರೆಕ್ಕೆ ಪುಕ್ಕ ಕಟ್ಟಿ ವರದಿ ಮಾಡಿದ್ರು. ಆದ್ರೀಗ ಸ್ವತಃ ಸೂರಜ್ ನಾಯ್ಕ್ ಸೋನಿ ತಮ್ಮ ಅಧಿಕೃತ ಫೇಸ್ಬುಕ್ ಖಾತೆಯಲ್ಲಿ ಸ್ಪಷ್ಟನೆ ಕೊಟ್ಟಿದ್ದಾರೆ. ನನ್ನ ಆತ್ಮೀಯ ಸ್ನೇಹಿತರ ಮದುವೆಯ ಕಾರ್ಯಕ್ರಮಕ್ಕೆ ಭಾಗವಹಿಸಲು ಡಿಸಿ ಕಚೇರಿಯಿಂದ ಕುಮಟಾ ಕಡೆ ಪ್ರಯಾಣ ಬೆಳೆಸಿದೆ. ನನಗೆ ಯಾವುದೇ ರೀತಿಯಲ್ಲಿ ಬಿಜೆಪಿ ಪಕ್ಷದ ಪರ ಮುನಿಸಿಲ್ಲ. ಸೋಷಿಯಲ್ ಮೀಡಿಯಾದಲ್ಲಿ ಬಂದ ವರದಿ ಅಪ್ಪಟ ಸುಳ್ಳು ಎಂದಿದ್ದಾರೆ.
ಎಲ್ರಿಗೂ ನಮಸ್ಕಾರ. ಇವತ್ತು ಬಿಜೆಪಿ ಜೆಡಿಎಸ್ ಮೈತ್ರಿಯ ಅಭ್ಯರ್ಥಿ, ನಮ್ಮ ಲೋಕಸಭಾ uttarakannada Lok Sabha ಕ್ಷೇತ್ರಕ್ಕೆ ಅಭ್ಯರ್ಥಿಯಾದ ಸನ್ಮಾನ್ಯ ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರು ನಾಮಪತ್ರ ಸಲ್ಲಿಸಿದರು. ಆ ಸಂದರ್ಭದಲ್ಲಿ ನಾನು ಅಲ್ಲಿ ಹೋಗಿ ಅವ್ರ ಜೊತೆಗಿದ್ದೆ, ಅವ್ರಿಗೆ ಶುಭಾಶಯ ಕೋರಿದೆ, ಮೆರವಣಿಗೆಯಲ್ಲೂ ಪಾಲ್ಗೊಂಡೆ. ಭಾಳ ಅದ್ಭುತವಾಗಿ ಮೆರವಣಿಗೆ ಆಯಿತು. ಎಲ್ಲ ಮೆರವಣಿಗೆ ಮುಗಿದ ಮೇಲೆ ಅವರು ನಾಮಿನೇಷನ್ಗೆ ಅಂತ DC office ಕಡೆ ಹೋದರು. ಅಲ್ಲಿ DC office ಒಳಗೆ ಕೇವಲ 5 ಜನಕ್ಕೆ ನಾಮಿನೇಷನ್ಗೆ ಒಳಗೋಗುವ ಅವಕಾಶ ಲೀಡರ್ಸ್ಗೆ ಅವ್ರು ಹೇಳಿದರು. ಹಾಗಾಗಿ ಅಲ್ಲಿ ನಮಗೇನು ಕೆಲಸ ಇಲ್ಲ. ನಾನು ಕಾರವಾರದಿಂದ ಈ ಕುಮಟಾಗೆ ಬಂದರೆ ಒಂದಿಷ್ಟು ನನಗೆ ಆತ್ಮೀಯರ ಮದುವೆ ಎಲ್ಲ ಇತ್ತು, ಅದು ಆ ಪ್ರೋಗ್ರಾಮ್ಗಾದರೂ ನಾನು ಬರ್ಬೋದು ಅಂತ ತಕ್ಷಣ ಅಲ್ಲಿಂದ ಹೊರಟೆ. ಆ ಸಂದರ್ಭದಲ್ಲಿ ಒಂದಿಷ್ಟು ಸೋಷಿಯಲ್ ಮೀಡಿಯಾದಲ್ಲಿ ಮತ್ತು ಒಂದಿಷ್ಟು ಮಾಧ್ಯಮದಲ್ಲಿ ನಾನು ಬೇಜಾರು ಮಾಡ್ಕೊಂಡು ಬಂದೆ. ಯಾಕೆಂದರೆ ಅಲ್ಲಿ ಫ್ಲೆಕ್ಸಲ್ಲಿ ನನ್ನ ಫೋಟೋ ಇಲ್ಲ ಅಂತ ನಾನು ಬೇಜಾರು ಮಾಡ್ಕೊಂಡು ಬಂದೆ ಅಂತ ಎಲ್ಲ ಹೇಳಿದ್ದಾರೆ. ಇದು ಅಪ್ಪಟ್ಟ ಸುಳ್ಳು. ನಾನು ಆ ರೀತಿ ಯಾವುದೇ ರೀತಿ ಬೇಜಾರಿಲ್ಲ. ನಾನು ಒಂದು ಪಕ್ಷದಲ್ಲಿದ್ದೀನಿ, JDS ಪಕ್ಷದಲ್ಲಿದ್ದೀನಿ. ಕುಮಾರಸ್ವಾಮಿಯವರ ನಿರ್ದೇಶನದಂತೆ ಮೈತ್ರಿ ಧರ್ಮ ಪಾಲಿಸ್ತಾ ಇದ್ದೀನಿ. 100% ಸನ್ಮಾನ್ಯ ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರ ಪರವಾಗಿ ನಾನು ಕೆಲಸ ಮಾಡ್ತೀನಿ. ನಾನು ಕುಮಟಾ honnavara ವಿಧಾನಸಭಾ ಕ್ಷೇತ್ರದಲ್ಲಿ ಫೋಟೋಗಾಗಿ ನಾನು ಯಾವಾಗೂ ರಾಜಕಾರಣ ಮಾಡಲಿಲ್ಲ.
ಫೋಟೋಯಿಂದ ನಾನು ದೊಡ್ಡ ಮನುಷ್ಯನೂ ಆಗ್ತೀನಿ ಅನ್ನೋ ಭ್ರಮೆಲೂ ಇಲ್ಲ. ಫೋಟೋ ಇಲ್ಲದೆ ಇದ್ದರೆ ನನಗೇನೋ ತೊಂದರೆ ಆಗ್ತದೆ ಅನ್ನೋದು ನಾನು ತಿಳ್ಕೊಂಡಿಲ್ಲ. ಹಾಗಾಗಿ ಆ ಫೋಟೋ ರಾಜಕಾರಣ ಎಲ್ಲ ಮಾಡೋನಲ್ಲ ಅಂತ ಸಣ್ಣ ಮನುಷ್ಯನೂ ನಾನಲ್ಲ. ನಾನು ಕಾಗೇರಿಯವ್ರ ಪರವಾಗಿ ಅವರ ಒಂದು ವಿಜಯಕ್ಕಾಗಿ ದುಡಿತೀನಿ.
ಒಟ್ನಲ್ಲಿ ಸೂರಜ್ ನಾಯ್ಕ್ ಸೋನಿ ಮೆರವಣಿಗೆ ಅರ್ಧಕ್ಕೆ ವಾಪಸ್ಸಾಗಿದ್ದು ಹಲವು ಅಂತೆ ಕಂತೆ ವದಂತಿಗಳಿಗೆ ಕಾರಣವಾಗಿತ್ತು. ಇದೇ ಸಮಯದಲ್ಲಿ ಕೆಲವರು ಇಲ್ಲ ಸಲ್ಲದ ರೆಕ್ಕೆ ಪುಕ್ಕ ಕಟ್ಟಿ ಸುದ್ದಿ ಹರಡಿಸಿದ್ರು. ಆದ್ರೀಗ ಸ್ವತಃ ಜೆಡಿಎಸ್ ನಾಯಕ ಸ್ಪಷ್ಟನೆ ಕೊಟ್ಟು ಗೊಂದಲಗಳಿಗೆ ತೆರೆ ಎಳೆದಿದ್ದಾರೆ. Nudisiri news desk, Honnavara.